Hi hello friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸೊ ಇವತ್ತಿನ ಇವತ್ತು ಇನ್ನೂ ಒಂದು ವ್ಲಾಗ್ ಜೊತೆ ಬಂದಿದ್ದೀನಿ. ಸೊ ಇದು ಒಂದು ಪುಟ್ಟ ವ್ಲಾಗು, ಸೊ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇದು ಮಾರ್ನಿಂಗ್ ಬೆಳಗ್ಗೆನೇ ತುಂಬ ಚೆನ್ನಾಗಿ ಬಿಸಿಲು ಬಂದಿತ್ತು. ಕೆಲವೊಂದು ಸಲ ಒಂದೆರಡು ದಿನ ಮೋಡ ಇರುತ್ತೆ, ಸೊ ಒಂದು ಎರಡು ದಿನ ಬಿಸಿಲು ಇರುತ್ತೆ. ಸೊ ಬಿಸಿಲು ಬಂದಾಗಂತೂ ತುಂಬಾ ಖುಷಿಯಾಗಿಬಿಡುತ್ತೆ. ಸೊ ಹಾಗಾಗಿ ಗಿಡಗಳೆಲ್ಲ ನೀರು ಹಾಕಿರಲಿಲ್ಲ, ಸ್ವಲ್ಪ ಎಲ್ಲ ಡ್ರೈ ಡ್ರೈ ಥರ ಇತ್ತು. ಹಾಗಾಗಿ ನೀರು ಹಾಕೋಣ ಅಂಥೇಳಿ ನೀ ನೀರು ಹಾಕ್ತಾಯಿದ್ದೀನಿ. ಸೊ ಬಿಸಿಲು ಕೂಡ ತುಂಬ ಚೆನ್ನಾಗಿತ್ತು. ಗಿಡಗಳಿಗೆ ಬಿಸಿಲಿದ್ದರೆ ತುಂಬಾ ಚೆನ್ನಾಗಿ ಬರುತ್ತೆ, ಗಿಡಗಳು ಚೆನ್ನಾಗಿ ಬೆಳೆಯುತ್ತವೆ. ಹಾಗಾಗಿ ಬಿಸಿಲಿಗೆ ಇಟ್ಟಿದ್ದೀವಿ. ಸೊ ಈ ಫ್ಲೋರಲ್ಲಿ ಆ ಕಡೆ ಸೈಡು ಗೋಡೆ ಸೈಡಲ್ಲಿ ಇತ್ತು ಪಾಟ್ಗಳೆಲ್ಲ. ಸೊ ಇದನ್ನು ತೆಗೆದು ಇಲ್ಲಿ ಬಟ್ಟೆ ಒಗೆಯೋ ಕಲ್ ಮೇಲೆ ಇಟ್ಟಿರೋದು. ಸೊ ಯಾಕಂದರೆ ಫ್ಲೋರಿಗೆ ಸ್ವಲ್ಪ ಇದನ್ನು ಮಾಡಿಸಿದ್ರು, ಪೇಂಟೆಲ್ಲ ಮಾಡಿಸಿದ್ರು. ವಾಟ್ರ್ ಲೀಕೇಜ್ ಲೀಕೇಜ್ ಪ್ರೂಫ್ ಬರುತ್ತಲ್ಲ, ಸೊ ಆ ಥರ ಪೇಂಟೆಲ್ಲ ಮಾಡಿಸಿದ್ರು. ಸೊ ಹಾಗಾಗಿ ಪಾಟ್ಸ್ ಎಲ್ಲ ತೆಗೆದು ಇಲ್ಲಿಟ್ಟಿದ್ದಾರೆ, ಬಟ್ಟೆ ಒಗೆಯೋ ಕಲ್ ಮೇಲೆ ಇಟ್ಟಿರೋವಂಥದ್ದು. ಸೊ ಇದು ಯಾಕೋ ಗೊತ್ತಿಲ್ಲ ನೋಡಿ, ಇದು ಮನಿ ಪ್ಲ್ಯಾಂಟು. ಸೊ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಬಟ್ ಈಗ ಯಾಕೋ ತುಂಬಾ ಒಣಗೋಗಿದೆ. ಬಟ್ ಇದಕ್ಕೆ ಏನು ಪ್ರಾಬ್ಲಮ್ ಆಗ್ತಿದೆ ಅಂತ ಗೊತ್ತಿಲ್ಲ. ಬಿಸಿಲು ಕೂಡ ಬೀಳುತ್ತೆ, ಡೈಲಿ ಬಿಸಿಲು ಬೀಳುತ್ತೆ. ಸೊ ಬಿಸಿಲು ಬಂದಾಗ ಬಿಸಿಲು ಕೂಡ ಬೀಳುತ್ತೆ, ಮತ್ತು ನೀರು ಕೂಡ ಹಾಕ್ತಾನೆ ಇರ್ತೀವಿ. ಬಟ್ ಏನು ಜಾಸ್ತಿ ಆಯಿತು, ಇಲ್ಲ ಬಿಸಿಲು ಜಾಸ್ತಿ ಆಗಿ ಈ ಥರ ಆಗಿದೆಯೋ ಏನೋ ಗೊತ್ತಿಲ್ಲ, ತುಂಬಾ ಒಣಗೋಗಿದೆ. ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು. ಬಟ್ ಈಗ ಯಾಕೋ ಫುಲ್ಲೆಲ್ಲ ಒಣಕೊಂಡು ಹೋಗಿದೆ. ಬಟ್ ಅದಕ್ಕೇನಾದರೂ ಔಷಧಿ ಗೊತ್ತಿದ್ದರೆ ದಯವಿಟ್ಟು ನನಗೆ ತಿಳಿಸಿ, ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆ ಇಲ್ಲಿರುವಂಥ ಸಣ್ಣ ಪುಟ್ಟ ಪಾಟ್ಸ್ಗಳು ನೋ ನೀವು ನೋಡ್ಬೋದು. ಅಲೋವೆರಾ ಗಿಡನೂ ಕೂಡ ನೋಡಿ, ಸುತ್ತ ಮುಟ್ಟಿದ್ರೆ ಮುನಿ ಸೊಪ್ಪು ಬರುತ್ತಲ್ಲ, ಸೊ ಅದು ಬೆಳ್ಕೊಂಬಿಟ್ಟು ಅಲೋವೆರಾ ಗಿಡನೂ ಸರಿಯಾಗಿ ಬರ್ತಾ ಇಲ್ಲ, ಎಲ್ಲ ಒಂಥರ ಕೆಂಪು ಕೆಂಪು ಕಲರ್ ಆಗಿಬಿಟ್ಟಿದೆ. ಸೊ ಅದೆಲ್ಲ ನೀರೆಲ್ಲ ಹಾಕಿ ಬಂದಮೇಲೆ ಈಗ ಅಡುಗೆನ ಮಾಡ್ಕೊಳ್ತಾ ಇದ್ದೀನಿ. ಸೊ ಅಡುಗೆ ಬಂದು ನಾನಿಲ್ಲಿ ಒಣ ಅವರೆಕಾಳು, ಅಂದರೆ ಒಣಗಿದ್ದ ಅವರೆಕಾಳು ಬರುತ್ತಲ್ಲ, ಸೊ ಅದರಿಂದ ನಾನು ಸಾಂಬಾರು ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರು. ಸೊ ಈಗ ನಾನು ಅವರೆಕಾಳನ್ನು ಹುರ್ಕೊಂಡು ಒಂದು ಒಂದು ಸಲ ತೊಳ್ಕೊಂಡು ಅದನ್ನು ಬೇಯೋಕ್ಕೆ ಇಟ್ಕೋತಾ ಇದ್ದೀನಿ. ಸೊ ಹಾಗೆ ಇದಕ್ಕೆ ಈರುಳ್ಳಿ, ಆಲೂಗಡ್ಡೆ ಮತ್ತು ಬದನೆಕಾಯಿ, ಟೊಮೊಟೊ, ಸೊ ಇದಿಷ್ಟನ್ನು ನಾನು ಹಾಕ್ಕೋತಾ ಇದ್ದೀನಿ. ನಾನಿದು ಯಾವುದೇ ಥರ ಮಸಾಲೆ ರುಬ್ಬಿ ಮಾಡ್ತಾಯಿಲ್ಲ, ಹಾಗೆ ಇದ್ರ ಜೊತೆನೇ ಮಾಡ್ತಾಯಿದ್ದೀನಿ, ಹುಳಿ ಸಾಂಬಾರು ಥರ. ಸೊ ಈಗ ಇಲ್ಲಿ ಒಂದು ಬಟ್ಲಿಗೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣನ್ನು ತೊಗೊಂಡಿದ್ದೀನಿ. ಸೊ ತೊಗೊಂಡು ಸ್ವಲ್ಪ ಬಿಸಿ ನೀರಲ್ಲಿ ನೆನೆಸ್ಕೊತಾ ಇದ್ದೀನಿ, ಏಕೆಂದರೆ ಬೇಗ ನೆನೆಯುತ್ತೆ ಮತ್ತು ಪಲ್ಪಿ ಕೂಡ ಬೇಗ ಬೀಳುತ್ತೆ. ಸೊ ಈಗ ನೋಡ್ಬೋದು ಎಲ್ಲನೂ ಕ್ಲೀನಾಗಿ ಹಚ್ಚಿಟ್ಕೊಂಡಿದ್ದೀನಿ. ಸೊ ಇವಾಗ ಸಾಂಬಾರಿಗೆ ರೆಡಿ ಮಾಡ್ಕೋಬೇಕು, ಒಗ್ಗರಣೆ ಹಾಕ್ಕೋಬೇಕು. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಸೊ ನಾವು ಹಸಿ ಕಾಳಿಂದ ಹುಳಿ ಮಾಡಿದ್ರು ಕೂಡ ಹೀಗೆ ಇರುತ್ತೆ, ಹೀಗೆ ಮಾಡೋದು ಕೂಡ. ಸೊ ಈಗ ನೋಡ್ಬೋದು, ಕಾಳು ಹುರ್ಕೊಂಡು ನೀರಲ್ಲಿ ಬೇಯೋಕ್ಕಿಟ್ಟಿದ್ದೀನಿ. ಏಕೆಂದರೆ ಒಣ ಕಾಳಲ್ವಾ, ಸ್ವಲ್ಪ ಸಾಂಬಾರಲ್ಲಿ ಬೇಯೋದು ಲೇಟ್ ಆಗುತ್ತೆ. ಹಾಗಾಗಿ ಸ್ವಲ್ಪ ಸಪ್ರೇಟಾಗಿ ನೀರು ಹಾಕ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೀನಿ. ಸೊ ಇವಾಗ ಒಂದು ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟಷ್ಟು ಬೆಂದಿದೆ ಅನ್ನುವಾಗ ಇದನ್ನು ಸೈಡಿಗೆ ಇಟ್ಕೊಂಡು ಈಗ ಸಾಂಬಾರಿಗೆ ಒಂದು ಪಾತ್ರೆನ ಇಟ್ಕೊಂಡು ಸಾಂಬಾರು ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಆಯಿಲು ಮತ್ತು ಸಾಸಿವೆ. ಇದಕ್ಕೆ ಕರಿಬೇವು ಬೇಕು ಅಂದರೂ ಕೂಡ ಹಾಕ್ಕೋಬೋದು, ಬಟ್ ನಾನಿಲ್ಲಿ ಕರಿಬೇವು ಬಳಸಿಲ್ಲ. ಹಾಗೆ ಒಂದು ಎರಡರಿಂದ ಮೂರು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಸಣ್ಣ ಸಣ್ಣಕ್ಕೆ ಸ್ಲೈಸಾಗಿ, ಅಂದರೆ ಉದ್ದಕ್ಕೆ ಸ್ಲೈಸಾಗಿ ಕಟ್ ಮಾಡಿಕೊಂಡ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಎರಡು ಟೊಮೊಟೊನ ಹಾಕ್ಕೊಂಡಿದ್ದೀನಿ. ಇದು ಎಣ್ಣೆಯಲ್ಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಈರುಳ್ಳಿ ಟೊಮೊಟೊ ಎಲ್ಲ ಚೆನ್ನಾಗಿ ಸ್ಮ್ಯಾಶಿಯಾಗಿ ಬೆ ಬೆಂದಾದಮೇಲೆ ಇದಕ್ಕೆ ಆಲೂಗೆಡ್ಡೆ, ಎರಡು ಆಲೂಗೆಡ್ಡೆ ತೊಗೊಂಡಿದ್ದೆ, ಅದನ್ನು ಕೂಡ ಸಣ್ಣಕ್ಕೆ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಎಲ್ಲ ಫ್ರೈ ಮಾಡಿಕೊಂಡು ಈಗ ಬೇಳೆ ಸಾಂಬಾರು ಪೌಡ್ರ್ ಏನಿದೆ ಅದನ್ನು ನಾನು ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಬೇಳೆ ಸಾಂಬಾರು ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ನಿಮ್ಮ ಟೇಸ್ಟ್ ಅನುಗುಣವಾಗಿ ನಿಮಗೆ ಹೇಗೆ ಬೇಕೋ ಹಾಗೆ ರುಚಿಗೆ ತಕ್ಕನಾಗೆ ಖಾರ, ಉಪ್ಪು, ಹುಳಿನ ನೀವು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಸೊ ಇವಾಗ ನಾನು ಹುಣಸೆ ಹಣ್ಣನ್ನು ನೆನೆಸಿದ್ನಲ್ವ, ಸೊ ಅದನ್ನು ಕೂಡ ಪಲ್ಪಿನೆಲ್ಲ ತೊಗೊಂಡು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಇದು ಕಪ್ಪು ಹುಣಸೆಹಣ್ಣು ಆಗಿರೋದ್ರಿಂದ ಕಲರ್ ಆಗಿರುತ್ತೆ. ಇದರಲ್ಲಿ ಬಿಡುವಷ್ಟು ಹುಳಿ ಹೊಸ ಹುಣಸೆಹಣ್ಣಲ್ಲಿ ಬೀಳೋದಿಲ್ಲ. ಸೊ ಹಾಗಾಗಿ ನಾನು ಕಪ್ಪು ಹುಣಸೆಹಣ್ಣನ್ನೇ ತೊಗೊಂಡಿದ್ದೀನಿ. ಸೊ ಈಗ ಎಲ್ಲ ಕ ಅಂದರೆ ಹುಳಿ ಖಾರ ಎಲ್ಲ ಚೆನ್ನಾಗಿ ಬೇಯಬೇಕು. ಸೊ ಅದೆಲ್ಲ ಬೆಂದಾದಮೇಲೆ ಈಗ ಅವರೆಕಾಳು ಏನು ಬೇಯಿಸಿಟ್ಕೊಂಡಿದ್ದೆ ಅಲ್ವಾ, ಸೊ ಅದನ್ನು ಹಾಕ್ಕೊಂಡು ಈಗ ಚೆನ್ನಾಗಿ ಇದಕ್ಕೆ ಸ್ವಲ್ಪ ಸಾಲ್ಟು ಕೂಡ ಸೇರಿಸಿ ಬೇಯೋದಕ್ಕೆ ಅಂತ ಬಿಟ್ಬಿಡಬೇಕು. ಚೆನ್ನಾಗಿ ಬೇಯಬೇಕು, ಹುಳಿ ಉಪ್ಪು ಖಾರ ಎಲ್ಲದೂ ಕೂಡ ಚೆನ್ನಾಗಿ ಹಿಡಿಬೇಕು ಕಾಳಿಗೆ. ಸೊ ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೊಂಡು ಬದನೆಕಾಯಿನ ನಾನು ಲಾಸ್ಟಲ್ಲಿ ಹಾಕೋತಾ ಇದ್ದೀನಿ, ಏಕೆಂದರೆ ಬದನೆಕಾಯಿ ತುಂಬಾ ಎಳೆದಿತ್ತು, ಫಸ್ಟಿಗೆ ಹಾಕಿದ್ರೆ ಚೆನ್ನಾಗಿರಲ್ಲ, ತುಂಬ ಬೆಂದೋಗುತ್ತೆ ಅಂಥೇಳಿ ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು ಈಗ ಸಾಂಬಾರು ಕೂಡ ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ ಮುದ್ದೆಗೆ ಅದಕ್ಕೆಲ್ಲ. ನೀವು ಒಂದ್ಸಲ ಟ್ರೈ ಮಾಡ್ಕೊಳ್ಳಿ. ಸೊ ಹಾಗೆ ಈ ಒಂದು ಸಣ್ಣ ವೀಡಿಯೋಗೆ ಸಪೋರ್ಟ್ ಮಾಡಿ, ಹಾಗೆ ಇನ್ನಷ್ಟು ವೀಡಿಯೋ ಜೊತೆ ನಾನು ನಿಮ್ಮ ಜೊತೆ ಸಿಗ್ತೀನಿ ಅಂತ ಹೇಳ್ತಾ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ಇನ್ನಷ್ಟು ಜನರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. Bye, thank you.